ಹತ್ರ ಇಡಿರಿ. ಅಮ್ಮ, ತಮ್ಮ ಹೆಸರೇನು, ನಿಮ್ ಊರು ಯಾವುದು?
ಏ ಬರ್ಲೇ ಬಿಜೆ. ಹೇಳಮ್ಮ.
ನಂದಿನಿ ಸರ, ನಾನು ಮಾತಾಡ್ತಾ ಇರೋದು ಚಿತ್ರಪಳ್ಳಿಯಿಂದ.
ಹಾ, ಹತ್ರ ಇಡಿ. ಹಾ,
ನಮ್ಮ ಮನೆಯವ್ರನ್ನ ರಾತ್ರಿ ರಾತ್ರಿ ಬಂದ್ರು, ಹೇಳಿಲ್ಲ ಕೇಳಲಿಲ್ಲ, ಹಂಗೆ ಕರ್ಕೊಂಡ್ ಬಂದ್ಬಿಟ್ರು ಸರ.
ಯಾವ್ದ್ರಲ್ಲಿ ಕರ್ಕೊಂಡು ಹೋದ್ರಮ್ಮ?
ಕಾರಲ್ಲಿ ಕರ್ಕೊಂಡ್ ಬಂದ್ರು ಸರ.
ಹಾ, ಯಾವ ಕಾರಲ್ಲಿ ಕರ್ಕೊಂಡು ಹೋದ್ರು?
ಅದು ಕಾರು ನನಗೆ ನೆನಪು ಸರ, ನಾನು ಒಳಗ್ ಹೋಗಿದ್ದೆ, ಹೇಳಿಲ್ಲ ಕೇಳಿಲ್ಲ, ಬಂದಿದ್ದು ಕರ್ಕೊಂಡ್ ಎಳ್ಕೊಂಡ್ ಹಂಗೆ ಹೋಗ್ಬಿಟ್ರಿ ಇವ್ರು.
ಹಾ, ಎಳ್ಕೊಂಡು ಹೋಗ್ಬಿಟ್ರು.
ಹಾ ಸರ್,
ಹಾ, ಓಕೆ. ಎಳ್ಕೊಂಡು ಹೋದ್ಮೇಲೆ ಏನಾಯ್ತಮ್ಮ? ಅವತ್ತು ಫೋನ್ ಮಾಡ್ತಾರ ನಿಮಗೆ?
ಅವತ್ ಮಾಡಿರಿ ಸರ.
ಹಾ, ಈಗ ಎಷ್ಟು ದಿವಸ ಆಯ್ತು ನಿನ್ ಗಂಡ?
ಇವಾಗ ಶುಕ್ರವಾರ ರಾತ್ರಿ 9 ಗಂಟೆಗೆ ಕರ್ಕೊಂಡ್ ಬಂದಾರ ನೋಡ್ರಿ.
ಶುಕ್ರವಾರ 9 ಗಂಟೆಗೆ. ಇವತ್ತು ಯಾವಾರಪ್ಪ?
ಇವತ್ತು ಭಾನುವಾರ.
ಭಾನುವಾರ. ಅಂದ್ರೆ 2 ದಿವಸ ಆಯ್ತು.
ಹಾ ಸರ್.
ಏನಂತಾರೆ ನಿಮಗೆ ಫೋನ್ ಮಾಡಿ?
ಫೋನ್ ಮಾಡಿ ದುಡ್ಡು ತಂಬ ದುಡ್ಡು ತಂಬ ಅಂತ ಹೇಳ್ತಾರ ಸರ.
ದುಡ್ಡು ತಗೊಂಬ ದುಡ್ಡು ತಗೊಂಬ.
ಹಾ ಸರ್, ಅದು ಸರಿಯಾಗಿ ಹೊಡೆದು ಬಿಟ್ಟಾರ ಸರ ನಮ್ಮ ಮನೆಯವ್ರನ್ನ.
ಆಮೇಲೆ ಮತ್ತೇನ್ ಹೇಳ್ತಾರಮ್ಮ? ಹಾ, ಸರಿಯಾಗಿ ಹಿಡ್ಕೊಳ್ರಿ, ಇಲ್ಲಿ ಹಿಡ್ಕೊಳ್ರಿ ಸರಿಯಾಗಿ.
ಏನು ತಪ್ಪು ಮಾಡಿಲ್ಲ ಸರ
ನೀವು ಕಡೆ ನೋಡ್ರಿ, ಆ ಕಡೆ ಯಾರ ಕಡೆ
ಹಾ,
ನಮ್ಮ ಮನೆಯವ್ರು, ಏನು ತಪ್ಪು ಮಾಡಿಲ್ಲ ಸರ್.
ಗಮನ ಕೊಡ್ಬೇಡ್ರಿ ನೋಡಿ.
ಆದ್ರೂ ಅವ್ರಷ್ಟೆಲ್ಲ ಆತ ಬಾವಿ ಕಟ್ಟಿ ಹಾಕಿ ಹೊಡೆದು ಆತನ ಆತಾಡಂಗ್ ಮಾಡ್ಬಿಟ್ಟಾರ ಸರ.
ಹೌದಾ? ನಿಮ್ಮ ಯಜಮಾನ್ರು ಏನಾದ್ರು ಫೋನಲ್ಲಿ ಮಾತಾಡಿದ್ರ?
ಅವರೇ ಸರ ಮಾತಾಡಿಯೋದು.
ಏನ್ ಮಾತಾಡಿದ್ರು?
ಅವ್ರ ಕುಟ್ಟಾಗ ಹೇಳ ಸರ, ದುಡ್ಡು ತಗೊಂಡ್ ಬಾ ದುಡ್ಡು ತಗೊಂಡ್ ಬಾ ಅಂತಂದು
ಹಾ, ನಿಮ್ಮ ಮನೆಯವ್ರಿಗೆ ಏನಾದ್ರು ಹಿಂಸೆ ಕೊಟ್ಟಿದಾರ?
ಕೊಟ್ಟಾರ ಸರ.
ಹಾ, ಏನ್ ಹಿಂಸೆ ಕೊಟ್ಟಿದಾರೆ?
ಹೊಡೆದು ಬಿಟ್ಟಾರ ಸರ ಸರಿಯಾಗಿ.
ಹೌದಾ? ನಿಮ್ಮ ಮನೆಯವ್ರು ಏನ್ ಹೇಳಿದ್ರು ಅದನ್ನ ಹೇಳ್ತಾ ಇದ್ದೀನಿ ನೀನು.
ಆತ ತಪ್ಪು ಮಾಡ್ಲಿಲ್ಲ ಅಂದ್ರು ನೀನ್ ಮಾಡ್ಲಿ ಹೇಳಲೇಬೇಕೀಗ ಅನ್ನೋ ರೀತಿಲಿ ಮಾಡ್ಯಾರ ಸರ್ ಅವ್ರು.
ಹಾ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಪ್ಪ ಸ್ವಲ್ಪ.
ಸ್ವಲ್ಪ ಟ್ರಾಫಿಕ್ ಇರ್ಲಿ.
ಹಾ, ಆಯ್ತು ಆಯ್ತು ಅವ್ರೆ, ನಾವ್ ಹೋಗ್ತೀವಿ. ಬರ್ರಮ್ಮ, ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ, ಬರಮ್ಮ.
ಹಿಂಗ ಆಗ್ಲಿಲ್ಲ ಆಗ್ಲಿಲ್ಲ ಮಾಡಿದ್ರು
ಇನ್ನೊಂದ್ ಮೊಬೈಲ್ ಲೈವ್ ಇರ್ಲಪ್ಪ, ಇನ್ನೊಂದ್ ಮೊಬೈಲ್ ಲೈವ್ ಇರ್ಲಿ. ನಿಮ್ಮ ಹತ್ರ ಯಾರು ಇದಾವೆ ಲೈವ್ ಮಾಡ್ರಪ್ಪ ಫೋನ್, ನೀವೆಲ್ಲ ಲೈವ್ ಮಾಡಿ.
ನಾವ್ ದುಡ್ಕೊಂಡು ಸರ್, ಆಗ್ಲಿಲ್ಲ ಆಗ್ಲಿಲ್ಲ
ಬಾರಮ್ಮ, ಈ ಕಡೆ ಬಾ.
ಧೈರ್ಯವಾಗಿ ಹೇಳಮ್ಮ, ನೀನ್ ಧೈರ್ಯವಾಗಿ ಹೇಳು.
ಟಾರ್ಚರ್ ಕೊಟ್ರೆ ನಾವ್ ಏನ್ ಮಾಡೋಣ ಸರ್?
ಹಾ
ದುಡ್ಕೊಂಡ್ ಅಂತೆ ಸರ್, ನಮ್ದೇನು ಹೊಲ ಎಲ್ಲ ಏನಲ್ಲ, ಆಗ್ಲೆಲ್ಲ ಬರ್ತಾರ. ನೀವು ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡಿ, ಎಲ್ಲಿಂದ ತರ್ಲಿ ಸರ್ ನಾನು?
ಹಾ,
ನಾನ್ 4 ಮನೆ ಕೆಲಸ ಮಾಡ್ಕೊಂಡ್ ತಿನ್ನಕ್ಕೆ, ಹುಡ್ರು ಸಣ್ಣವದವು, ಬರೀ ರೊಕ್ಕ ಕೊಡು ರೊಕ್ಕ ಕೊಡು, ಹಂಗ್ ಮಾಡೋಣ ಹಿಂಗ್ ಮಾಡೋಣ. ಅವ್ರು ಯಾರ್ದೋ ಜೊತೆಗೆ ಹೋಗಿರೋದಕ್ಕ ತಪ್ಪಾಗೈತಂತ ಶಿಕ್ಷಣ ಅನ್ಭವಿಸೈತಿ, ದಂಡನ ಕಟ್ಟೆ ಸರ. ಅದು ಮಾಡಿ ಸರ್.
ಯಾರೋ ಮಾಡಿರೋ ತಪ್ಪಿಗೆ ನೀವು ಆ ಶಿಕ್ಷೆ ಅನುಭವಿಸಿದಿರ.
ಈಗ ಸೇರ್ಬಿಟ್ಟ ನನ್ ಗಂಡ ಅವ್ರ ಜೊತೆಗೆ ಶರೀರ ತಪ್ಪಿ ಮಾಡಿದ್ರು ಕೊಡ್ಬೇಕು, ಬಿಟ್ರು ಕೊಡಕಂತಂದು ಈಗಲೇ ಎಲ್ಲ
ಹಾ ಹಾ ಹಾ, ಮೊದಲಿಗೆ ಯಾವ ಸ್ಟೇಷನ್ ಅಲ್ಲಿ ನೀವು ದುಡ್ಡು ಕೊಟ್ಟಿದ್ರಿ?
ಬ್ಯಾಡಗಿ ಸ್ಟೇಷನ್ ಅಲ್ಲಿ ಸರ.
ಎಷ್ಟು ಕೊಟ್ಟಿದ್ರಿ ಅಮ್ಮ?
1.5 ಲಕ್ಷ ಸರ.
1.5 ಲಕ್ಷ ಕೊಟ್ಟಿದ್ದೀರಿ.
ಹೌದ್ ಸರ.
ಯಾಕೆ ಕೊಟ್ರಮ್ಮ?
ಅವರು ಮತ್ತೆ ಹಿಂಗೆಲ್ಲ ಆಗೇತಮ್ಮ, ನೀವು ದುಡ್ಡು
ಹಾ, ಏನಾಗಿತ್ತು ಹೇಳಮ್ಮ, ದಯವಿಟ್ಟು. ಏನ್ ತೊಂದ್ರೆ ಇಲ್ಲ.
ದನಗಳದು ವ್ಯಾಪಾರ ಮಾಡ್ತಿದ್ರು ಸರ ನಮ್ಮ ಮನೆಯವರು.
ಹಾ
ಅವ್ರ ಜೊತೆಗೆ ಇರ್ತಕ್ಕಂತ ಹುಡುಗರು
ಹಾ
ಸ್ವಲ್ಪ ಸೈಡಿಗೆ ಬರ್ರಿ ಅಪ್ಪ,
ಕೈಕಲ್ಲೇ ವ್ಯಾಪಾರ ಮಾಡ್ತಿದ್ರು.
ಹಾ ಹಾ
ಟ್ರಾಫಿಕ್ ಮಾಡ್ಬೇಡ್ರಿ.
ಅದು ನಮ್ಮ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ, ಅದು ನಮ್ಮ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ.
ಹಾ, ಮೂರು ಹತ್ರ ಹಿಡಿದಿ. ಹಾ, ಗೊತ್ತಿರ್ಲಿಲ್ಲ. ಹಾ,
ಆಮೇಲೆ ಆಮೇಲೆ ಹಿಂಗಣ ಹಂಗೆ ದುಡ್ಡು ಚೆನ್ನಾಗಿ ಇದು ಆಗ್ತೈತಿ ಹಂಗೆ ಹಂಗಂತ ಏನನ್ನ ತಲೆ ತುಂಬಿ ಕರ್ಕೊಂಡ್ ಹೋಗ್ಬಿಟ್ಟಾರ.
ಹ್ಮ್, ಓಕೆ ಅಮ್ಮ.
ಅದು ಕರ್ಕೊಂಡೋಗಿರೋ ದುಡ್ಡು ಕೂಡ ನಮಗ್ ಕೊಟ್ಟಿಲ್ರಿ. ಹಂಗ್ ಕೊಟ್ಟಿದ್ರೆ ನಾವ್ಯಾಕೆ ಇನ್ನೊಬ್ರು ಮನೆಗ್ ಹೋಗೋಣ, ನಾವೇ ನಮ್ದೇ ಮನೆ.
ಹಾ ಹಾ, ಅಲ್ಲಿ 1.5 ಲಕ್ಷ ಯಾರು ಇಸ್ಕೊಂಡ್ರು ತಾಯಿ?
ಪೊಲೀಸರೇ ಇಸ್ಕೊಂಡ್ರು. ಅದು ಅವ್ರು ನಾವ್ ದನ ಕೊಡಿಸ್ಬೇಕು ಅವ್ರಿಗೆ, ಅದೇನೈತೆ ಅದನ್ನ ಕಟ್ಟಿ ಕರ್ಕೊಂಡ್ ಹೋಗ್ರಮ್ಮ ಅಂದ್ರು.
ಪೊಲೀಸರು ಇಸ್ಕೊಂಡ್ರಾ? ಹಾ, ಅಲ್ಲಮ್ಮ, ದನ ಕೊಡ್ಸಿದ್ರಿ ನೀವು?
ಇಲ್ಲ ಸರ, ದುಡ್ಡು ಇಸ್ಕೊಂಡ್ರು.
ದನ ಕೊಡ್ಸಿಲ್ಲ, ದುಡ್ಡು ಇಸ್ಕೊಂಡ್ರು. ದುಡ್ಡು ಯಾರು ಇಸ್ಕೊಂಡ್ರು?
ದುಡ್ಡು ಪೊಲೀಸರು ಇಸ್ಕೊಂಡ್ರು,
ಅವರು ಒಂದ್ ನಿಮಿಷ, ದನ ಕಳೆದ ಇರ್ತಕ್ಕಂತಹ ಪಾರ್ಟಿ ಆ ವ್ಯಕ್ತಿ ಇಸ್ಕೊಂಡ್ರ ಅಥವಾ ಪೊಲೀಸರು ಇಸ್ಕೊಂಡ್ರ?
ಪೊಲೀಸರು ಇಸ್ಕೊಂಡ್ರು ಸರ್, ಪೊಲೀಸರು ಇಸ್ಕೊಂಡ್ರು.
ಸರಿಯಾಗಿಡಿಯಪ್ಪ. ಹಾ, ಪೊಲೀಸರು ಇಸ್ಕೊಂಡ್ರ?
ಹೌದು, 1.5 ಲಕ್ಷ ಇಸ್ಕೊಂಡ್ರು.
ಹಾ, ಎಷ್ಟು ಇಸ್ಕೊಂಡ್ರು? 1.5 ಲಕ್ಷ. ಅದಾದ್ಮೇಲೆ ಈಗ ಮತ್ತೆ 3 ತಿಂಗಳ ನಂತರ ಅಲ್ವಾ, 3 ತಿಂಗಳಾಯ್ತಾ, ಇವ್ರು ಹಿಡ್ಕೊಂಡು ಹೋಗಿದಾರ? ಯಾರು ಹಿಡ್ಕೊಂಡು ಹೋಗಿದಾರೆ?
ಹೌದು ಸರ್, ಹಡಗ್ಲಿ ಸ್ಟೇಷನ್.
ಹಡಗಲಿ ಸ್ಟೇಷನ್ ಅವರು.
ಹಾ, ಮತ್ತೆ ಅದನ್ನೇ ಕತೆ ಹೇಳ್ತಾರ.
ಹಾ ಕರೆಕ್ಟ್ ಆಗಿಡಿರಾ?
ಮತ್ತೆ ಅದು ನಮ್ಮ ಮನೆಯವ್ರು ನನ್ ಕೆಲಸ ಇದ್ರೆ ಹೋಗು, ಇಲ್ಲ ಎಲ್ಲಿ ಹೋಗ್ಬೇಡ, ಯಾರು ಕರೆದ್ರು ಹೋಗ್ಬೇಡ ಅಂತ ಹೇಳೇನಿ.
ಹಾ
ಮನೆಗೆ ಇದ್ರೆ ಸುಮ್ ಸುಮ್ಮನೆ ಬಂದು ಹಿಡ್ಕೊಂಡೋಗ್ಯಾರ.
ಹಾ ಹಾ ಈಗ ನಿಮ್ಮ ಗಂಡನಿಗೆ ಏನ್ ಚಿತ್ರಹಿಂಸೆ ಆಗಿದೆ ಅದನ್ನ ನಿಮ್ಮ ಫೋನ್ ಮುಖಾಂತರ ಏನಾದ್ರು ಹೇಳಿದಾರಾ ನಿಮಗೆ?
ಅವ್ರು ಮಾಡಿದಾರೆ ಎಲ್ಲಾದ್ರ ಏನು ಕತೆಯ? ನಮ್ಮ ಮನೆಯವ್ರು ಸಿಕ್ಬಿಟ್ಟಾರ ಬೇಷಿ. ಫೋನ್ ಮುಖಾಂತರ ಹೇಳಿ ಸರ್, ಬೇಷಿ ಹೊಡೆದು ಬಿಟ್ಟಾರ.
ಅಲ್ಲಿ ನಿಮ್ ಗಂಡ ಏನ್ ಹೇಳಿದ್ರೆ ಅದನ್ನ ಹೇಳಿ ನಿಮ್ ಫೋನ್ ನಿಮಗೆ.
ಅವ್ರು ಸರಿಯಾಗಿ ಹೊಡೆದು ಬಿಟ್ಟಾರ. ರೊಕ್ಕ ಕೊಡ್ಲಿದ್ರೆ ನನಗೆ ಹಿಂಸೆ ಕೊಡ್ತಾರ, ರೊಕ್ಕ ತಗೊಂಬ.
ಹಿಂಸೆ ಕೊಡ್ತಾರೆ, ರೊಕ್ಕ ತಗೊಂಬ, ಇಷ್ಟೇ ಹೇಳಿದ್ದಾರೆ.
ಹಾ,
ಈಗ ಎಷ್ಟು ದಿವಸ ಆಯ್ತಮ್ಮ?
ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸ ಆತ್ರಿ.
3 ದಿವಸ ಅಂದ್ರೆ ಶುಕ್ರವಾರ ನೈಟ್ ಅಂದ್ರೆ 2 ದಿವಸ ಆಗುತ್ತೆ. 2 ದಿವಸ. ಬಂಧುಗಳೇ ನಮಸ್ಕಾರ. ಇವರು ರಾತ್ರೋರಾತ್ರಿ ಏಕಾಏಕಿ ಇವರು ಪೊಲೀಸ್ ಜೀಪ್ ಅಲ್ಲಿ ಇವರು ಬರಲ್ಲ, ಯಾವುದೋ ಒಂದು ಪ್ರೈವೇಟ್ ಕಾರ್ಗಳನ್ನ ಬಳಸಿ ಇವರು ಕಿಡ್ನಾಪ್ ಮಗಳು ಮಾಡ್ತಾರೆ. ಇವತ್ತು ಕಳ್ಳರು ಇವರೆಲ್ಲ, ಈ ಭ್ರಷ್ಟ ಪೊಲೀಸ್ಗಳೇ ಕಳ್ಳರಾಗಿದ್ದಾರೆ. ಇವರು ಕಿಡ್ನಾಪ್ ಮಾಡೋ ರೀತಿಯಲ್ಲಿ ಕಾರಲ್ಲಿ ಕರ್ಕೊಂಬಂದು ಅವರ ಗಂಡನ್ನ ಎಳೆದಾಕೊಂಡು ನಿರ್ದಾಕ್ಷಿಣ್ಯವಾಗಿ ಹೀನಾಯವಾಗಿ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಇವತ್ತಿಗೆ 2 ದಿವಸ ಆಯ್ತು. 24 ಅವರ್ಸ್ ಒಳಗಡೆನೆ ಅವ್ರು FIR ಮಾಡಬೇಕಾಗಿತ್ತು, ಇಲ್ಲ ಅಂದ್ರೆ ಬಿಟ್ಟು ಕಳಿಸ್ಬೇಕಾಗಿತ್ತು. ಇವತ್ತಿಗೆ 2 ದಿವಸ, ಈಗ 9 ಗಂಟೆಗೆ 48 ಗಂಟೆ ಆಗುತ್ತೆ, 2 ದಿವಸ ಆಗುತ್ತೆ. ಇವರು ಕರ್ಕೊಂಡ್ ಬರ್ತಾರೆ. ಇವರು ಹೆಣ್ಣು ಮಕ್ಕಳಿದ್ದ ಮನೆಗೆ ನುಗ್ತಾರೆ. ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ. ಏನಾದ್ರು ನೋಟಿಸ್ ಕೊಟ್ರಮ್ಮ ನಿಮ್ಗೆ? ಹೆಣ್ಣು ಮಕ್ಕಳಿದ್ದ ಮನೆಗೆ ಸರಿಯಾಗಿಡ್ರಪ್ಪ ಈ ಕಡೆಗೆ, ಆ ಕಡೆ ಏನು ತೊಂದರೆ ಇಲ್ಲ, ಅವ್ರು ಯಾರು ಬರಲ್ಲ, ಅವ್ರು ಯಾರು ಭ್ರಷ್ಟ ಪೊಲೀಸ್ಗಳು ಇದ್ರೆ ಬರ್ಲಿ ಅವರು, ತೊಂದ್ರೆ ಇಲ್ಲ, ಅವ್ರ ಏನ್ ಬರ್ತಾರ, ಏನ್ ಮಾಡ್ದ ಏನ್ ಮಾಡ್ಕಂತಾರೆ. ನಾವು ರೆಡಿ ಇದ್ದೀವಿ, ಸೈನಿಕರು ನಾವು, ಯಾವುದಕ್ಕೆ ಹೆದರಬಾರ್ದು. ನಮ್ಮ Karnataka ರಾಷ್ಟ್ರ ಸಮಿತಿ ಪಕ್ಷದವರು ಸೈನಿಕರು. ಇವ್ರನ್ನ ರಾತ್ರೋರಾತ್ರಿ ಮನೆಗೆ ಬಂದು ಎಳ್ಕೊಂಡು ಹೆಣ್ಣು ಮಕ್ಕಳಿದ್ದಂತ ಮನೆಗೆ ಒಬ್ಬ ಯಾವ್ದೋ ಪ್ರೈವೇಟ್ ಕಾರಲ್ಲಿ ಬಂದಿರತಕ್ಕಂತ ಪೊಲೀಸರು ಇವರನ್ನ ಮನೆಗೆ ನುಗ್ಗಿ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋದ್ರು ಕೂಡ ಇನ್ನು ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಒಂದೇ ಪಾಯಿಂಟ್, ಇವ್ರ ಮನೆಯವ್ರಿಗೆ ಯಾರಿಗೂ ತಿಳಿಸೇ ಇಲ್ಲ. ತಿಳಿಸ್ದೇನೆ ಕರ್ಕೊಂಡ್ ಬರ್ತಾರೆ. 2 ದಿವಸ ಇಟ್ಕೊಂತಾರೆ. 2 ದಿವಸ ಎಲ್ಲಿ ಇಟ್ಕೊಂಡಿದ್ದಾರೆ? IB ಅಲ್ಲಿ ಇಟ್ಕೊಂಡಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿಲ್ಲ. ಯಾಕಂದ್ರೆ ಅವ್ರು ಹುಷಾರು. ಯಾಕಂದ್ರೆ 20 CCTV camera ಇರುತ್ತೆ. ನಾವು 24 ಅವರ್ಸ್ ಒಳಗಡೆ FIR ಹಾಕ್ಬೇಕು, ಇಲ್ಲ ಬಿಟ್ಟು ಕಳಿಸ್ಬೇಕಾಗುತ್ತೆ. ನಾವ್ ಇಲ್ಲಿ ತಂದಿರೋದು ಗೊತ್ತಾಗ್ಬಾರ್ದು ಅಂತೇಳಿ 2 ದಿವಸ IB ಅಲ್ಲಿ ಇಟ್ಕೊಂತಾರೆ. ಈಗ ನಮ್ಮವರು Karnataka ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ದೊಡ್ಡಮನಿ ಅವರು ಈಗ ಹುಲಿಗುಡ್ಡ ಹತ್ರ ಇರುವಂತಹ IB ಅಲ್ಲಿ ಇದ್ದಾರೆ. IB ಅಲ್ಲಿ ಅವ್ರ ಹತ್ರ ಎಲ್ಲ ಬಾಯಿ ಬಿಡಿಸಿದ್ದಾರೆ. ಅವರ ಫೋನು ಕೂಡ ಇನ್ನು ನಮ್ಮ ಹತ್ರ ಇದೆ. ಅವ್ರ ಫೋನ್ ಅಲ್ಲಿ ನಾಗರಾಜ್ ಅಂತಕ್ಕಂತ ಭ್ರಷ್ಟ ಪೊಲೀಸ್ PC ಏನ್ ಹೇಳ್ತಾನೆ ಅಂದ್ರೆ, ಹಗ್ಗ ಬಟ್ಟೆ ಕೋಲುಗಳನ್ನ ಬಚ್ಚಿಡಿ, ಅವ್ರ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬಾರದು, ನೀವು ಇಮಿಡಿಯೇಟ್ಲಿ IB ನ ಬೀಗ ಹಾಕೊಂಡು ನೀವು ಓಡೋಗಿ ಅವ್ರ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬಾರದು ಅಂತ ಹೇಳ್ತಾರೆ. ಅವನು ಕಳ್ಳ ಏನ್ ಮಾಡ್ತಾನೆ, ಬೀಗ ಹಾಕೊಂಡು ಇವತ್ತು ನಾಪತ್ತೆ ಆಗಿದೆ. ಅವ್ರನ್ನ ಹಿಡಿಲಿಕ್ಕೆ ನಮ್ಮ ಸೈನಿಕರು ಜಿಲ್ಲಾಧ್ಯಕ್ಷರ ಚಂದ್ರಶೇಖರ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಸೈನಿಕರು ಏನು ಹೋಗಿದ್ದಾರೆ, ಇವರು ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಕಳ್ಳ ತಪ್ಪಿಸ್ಕೊಂಡು ಹೋಗ್ತಾನೆ. ಅಲ್ಲಿ ಇನ್ನೊಬ್ರು ಬರ್ತಾರೆ, ಒಂದ್ ಇನ್ನೊಬ್ರು ಇಬ್ರು ಬಂದ್ಬಿಟ್ಟು ಮೈ ಮೇಲೆ ಬಿದ್ದಂಗೆ ಹೊಡೆದಾಡ್ಲಿಕ್ಕೆ ಬರ್ತಾರೆ. ಅವರು ಹೊಡೆದಾಟ ಮಾಡ್ಲಿಕ್ಕೆ ಇನ್ನೇನ್ ಹಂಗೆ ಹೊಡಿಬೇಕು ಬಡಿಬೇಕು ಅನ್ನೋ ರೀತಿಯಲ್ಲಿ ಬರ್ತಾರೆ. ಗೂಂಡಾಗಳು ಬರ್ತಾರೆ. ಅಲ್ಲಿ ಗೂಂಡಾಗಳು ಬಂದ್ಬಿಟ್ಟು ಇವ್ರನ್ನ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ತಡೆದಾಗ ಆ ವ್ಯಕ್ತಿ ತಪ್ಪಿಸ್ಕೊಂಡು ಹೋಗ್ತಾನೆ. ಇವರು ಬಟ್ಟೆ ಏನು ಕೋಲು ಮತ್ತೇನು ಹಗ್ಗಗಳು ಏನಿದಾವೆ ಇವು ಯಾವ ಕೂಡ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಈ ತರ ಮಾಡಿದ್ದಾರೆ.
ಒಂದು ವೇಳೆ IBL ಇಟ್ಟಿದ್ದಾರೆ, 2 ದಿವಸ ಹೀನಾಯವಾಗಿ ಅವರನ್ನ ಹಿಂಸೆ ಮಾಡಿದ್ದಾರೆ. ಅವ್ರನ್ನ ಹೊಡೆದು ಬಡದು ಅವ್ರನ್ನ ಒಪ್ಕೋಬೇಕು. ನಾನೇ ಕಳ್ತನ ಮಾಡಿದ್ದೀನಿ ಸ್ವಾಮಿ, ನಾನೇ ಕಳ್ತನ ಮಾಡಿದ್ದೀನಿ ಸ್ವಾಮಿ ಅನ್ನೋ ರೀತಿಯಲ್ಲಿ ಒಪ್ಕೋಬೇಕು. ಆ ರೀತಿಯಲ್ಲಿ ಇವ್ರು ಹಿಂಸೆ ಮಾಡಿದ್ದಾರೆ. ಇವ್ರಿಗೆ ಕೂಡ ಇನ್ನ ಎಷ್ಟು ಕೇಳಿದಾರಮ್ಮ ಇವರು?
ಸರ್, ಇವ್ರು ಫಸ್ಟಿಗೆ 1.40 ತಂಬ ಅಂದ್ರು ಸರ್. ನನ್ ಕಡೆಗೆ ಅಲ್ಲಿ ಎಲ್ಲಿಂದ ಹೌದ್ ಸರ್.
1,40,000ನ ಯಾಕೆ ಕೊಡ್ಬೇಕಂತ ಇವರಿಗೆ?
ಯಾರಿಗ್ ಗೊತ್ತಿಲ್ಲ ಸರ್. ಏ 1,40,000 ರೂಪಾಯಿ ತರ್ಸ ಅಂತ ನನ್ ಗಂಡನ್ ಕಡೆ ಹೇಳಿಸ್ತಾರ ಸರ್.
ಆಮೇಲಮ್ಮ, ಈಗ ನೀವೇನಾದ್ರೂ ಇಲ್ಲಿ ದುಡ್ಡು ಕೊಟ್ಟಿದ್ದೀರಾ?
ಕೊಟ್ಟಿವಿ ಸರ್.
ಎಷ್ಟು ಕೊಟ್ಟಿದ್ದೀರಮ್ಮ?
10,000 ರೂಪಾಯಿ ರೊಕ್ಕ ಕೊಟ್ಟಿವಿ ಸರ್.
10,000 ರೂಪಾಯಿ ಯಾರ ಕೈಯಲ್ಲಿ ಕೊಟ್ಟಿದ್ದೀರಮ್ಮ?
ಹೌದ್ ಸರ್. ಅವ್ರ ಏನ್ ಹೇಳ್ತಾರ, ಏ ಅವ್ರು ದನ ಕಳ್ದವ, ನಾವ್ ಅಲ್ಲಿ
ಅಲ್ಲ, 10,000 ರೊಕ್ಕ ಯಾರ ಕೈ ಕೊಟ್ಟಿದ್ದೀರಾ?
ಅಲ್ಲ, ಮನೆ ಕೈ ಕೊಡಿಸ್ತಾರ ಸರ್ ಅವ್ರು. ಅಲ್ಲಿ ಕೊಡು, ನಾವು ಇಸ್ಕೊಂತೀವಿ.
ಆ ವ್ಯಕ್ತಿನ ನೀವು ನೋಡಿದೀರಾ?
ನೋಡಿನ್ ಸರ್. ನೋಡಿನಿ.
ಆ ವ್ಯಕ್ತಿ ಯಾರು ಅಂತ ನಮ್ಗೆ ಹೇಳ್ಬೇಕು. ಅವನು ಭ್ರಷ್ಟ ಯಾವನೇ ಇರ್ಲಿ, ಅವನು ನಾನೇ ಇರ್ಲಿ, ನಾವ್ ಹೇಳ್ತೀವಿ. ನೀನ್ ಮಾತ್ರ ಇಸ್ಕೊಂಡಿದಾನ?
ಹೌದ್ ಸರ್.
ನಿಜವಾಗ್ಲೂ ಇಸ್ಕೊಂಡಿದಾನಮ್ಮ?
ಸರ್.
ಓಕೆ. ಆ CCTV camera ಕೂಡ ರೆಕಾರ್ಡ್ ಆಗಿರುತ್ತೆ, ಸುಳ್ಳು ಹೇಳ್ಬಾರ್ದು ನೀವು.
ಇಲ್ಲ ಸರ್.
ಇಲ್ಲ, ನಿಮ್ ತಪ್ಪಿದ್ರೆ ನಿಮ್ಮನ್ನು ಒಳಗಾಕ್ಬೇಕಾಗುತ್ತೆ ನಾವು.
ಕೊಟ್ಟಿವಿ, ಕೊಟ್ಟಿವಿ.
ಕೊಟ್ಟಿದ್ದೀರಾ ನೀವು? ಹಾಗಾಗಿ ಆಯ್ತು, ಬನ್ನಿ ಹೋಗೋಣ. ಏನ್ ನಮ್ಮೂರು ಯಾರು?